ಹಾಯ್, ನಮಸ್ತೆ ಫ್ರೆಂಡ್ಸ್. ನೀವು Tailoring ಮಾಡ್ತಾ ಇದ್ದೀರಾ, ಮನೇಲೇ Tailoring ಮಾಡ್ತಾ ಇದ್ದೀರಾ ಅಥವಾ ಶಾಪ್ ಇಟ್ಕೊಂಡಿದ್ದೀರಾ, ಎಲ್ಲಾದರೂ Tailoring ಮಾಡ್ಕೊಳ್ಳಿ. ಆದರೆ Tailoring ಜೊತೆಗೆ ನೀವು ತುಂಬ ದುಡ್ಡನ್ನು ಸಂಪಾದಿಸ್ಬೋದು. ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ಹೇಳ್ತಾ ಇದ್ದೀನಿ. ನೀವು Tailoring ಅಂದರೆ ಜೆಂಟ್ಸ್ ಟೇಲರೇ ಆಗಿರ್ಬೋದು, ಲೇಡೀಸ್ ಟೇಲರೇ ಆಗಿರ್ಬೋದು, ಯಾವುದೇ ಟೇಲರ್ ಆದರೂ ಕೂಡ Tailoring ಜೊತೆಗೆ ಈ ಒಂದು ಬಿಸ್ನೆಸ್ಸನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಸ್ವಲ್ಪ ದಿನ, ಒಂದು ತಿಂಗಳ ನೀವು ಟೈಮ್ ತಗೊಳ್ಳಿ, ಸ್ಟಾರ್ಟ್ ಮಾಡಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತಲ್ವ, ನೀವು ಫಟ್ ಅಂತ ನೋಡಿ. ನೀವು ಲೇಡೀಸ್ ಟೇಲರ್ ಅಂತ ಇಟ್ಕೊಳ್ಳಿ, ನಿಮಗೆ ಅದೇ ರೀತಿ ಕಸ್ಟಮರ್ ಕೂಡ ಇರಬೇಕಾಗತ್ತೆ. ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಅಲ್ಲಿ ತನಕ ಇರಬೇಕಾಗತ್ತೆ. ಅವರನ್ನೇ ನೋಡಿ ನೀವು, ನಿಮಗೆ ಗೊತ್ತಿರುತ್ತಲ್ವ ಎಷ್ಟೆಲ್ಲ ಕಸ್ಟಮರ್ ಇದ್ದಾರೆ ಅಂತ, ಅವರಿಗೆ ಯೂಸ್ ಆಗುವಂತಹ ವಸ್ತುವನ್ನು ಅಂದರೆ ಬಟ್ಟೆ, ನೀವು ಮೊದಲು ಬಟ್ಟೆಯನ್ನು ಒಂದಿಷ್ಟು ತಂದು ಮನೇಲಿ ಇಟ್ಕೊಂಡು ಅಥವಾ ಶಾಪಲ್ಲಿ ಇಟ್ಕೊಂಡು ಸೇಲ್ ಮಾಡಬೇಕು. ಈ ರೀತಿ ನಿಮ್ಗೆ ಗೊತ್ತಿರುತ್ತಲ್ವ, ಅಂದರೆ ಈಗ ನ್ಯೂ ಫ್ಯಾಷನಾಗಿ ಏನಿದೆ, ಟ್ರೆಂಡಲ್ಲಿ ಏನಿದೆ ಅನ್ನೋದೆಲ್ಲ ಗೊತ್ತಿರತ್ತಲ್ವ ಬಟ್ಟೆನ. ಅದೇ ರೀತಿ ಬಟ್ಟೆನ ನೀವು ತಂದಿಟ್ಕೋಬೇಕು. ಯಾವ್ಯಾವುದೋ ಓಲ್ಡ್ ಓಲ್ಡ್ ಬಟ್ಟೆ ತಂದ್ಕೊಂಡ್ರೆ ಯಾರೂ ತಗೊಳ್ಳಲ್ಲ. ನೀವು ಹುಡುಕಿ ಹುಡುಕಿ ಹೋಲ್ಸೇಲ್ ಅಂಗಡಿಯಿಂದ ತಂದಿಟ್ಕೊಂಡ್ರೆ ಅದು ನಿಮಗೆ ಒಂದು ದೊಡ್ಡ ಬಿಸ್ನೆಸ್ ಆಗಿ ಬೆಳೆಯುತ್ತೆ, ಆಯಿತಾ? ಹಾಗೆ ನಿಮಗೆ ಫ್ಯಾಷನ್ ಬಗ್ಗೆ ಗೊತ್ತಿರುತ್ತಲ್ವ, ಏನೇನು ಬೇಕು ಹುಡುಗಿಯವರಿಗೆ, ಲಿಪ್ಸ್ಟಿಕ್ ಇರ್ಬೋದು, ಸ್ಟಿಕ್ಕರ್ ಇರ್ಬೋದು, ಕಾಜಲ್ ಇರ್ಬೋದು, ಐಲೈನರು, ಪ್ರತಿಯೊಂದು ನಿಮಗೆ ಗೊತ್ತಿರುತ್ತೆ. ಅದೆಲ್ಲ ಸ್ವಲ್ಪ ಸ್ವಲ್ಪ ತಂದಿಟ್ಕೋಬೇಕು ಫಸ್ಟು. ನಂತರ ನಿಮ್ಮಲ್ಲಿ ಕಾಲೇಜ್ ಮಕ್ಕಳು ಬರ್ತಾರೆ, ಹೈಸ್ಕೂಲ್ ಮಕ್ಕಳು ಬರ್ತಾರೆ, ಪ್ರೈಮರಿ ಸ್ಕೂಲ್ ಮಕ್ಕಳು ಬರ್ತಾರೆ. ಅಂದರೆ ಅವ್ರಿಗೆ ಯೂಸ್ ಆಗುವಂತಹ ಪಟ್ಟಿ ಇರ್ಬೋದು, ಪೆನ್ನೆ ಇರ್ಬೋದು, ಅವ್ರಿಗೇನಾದರೂ ಸಣ್ಣ ಪುಟ್ಟ ಬೇಕಾಗತ್ತಲ್ವ, ಅಂತಹ ವಸ್ತುವನ್ನು ನೀವು ಮನೇಲಿ ತಂದು ಒಂದು ಸೈಡ್ ಇಟ್ಟುಕೊಂಡ್ರೂ ಕೂಡ ಅದನ್ನು ನೀವು ಸೇಲ್ ಮಾಡ್ಬೋದು. ಹೀಗೆ ಬರ್ತಾರಲ್ವ, ನಿಮಗೂ ಕೂಡ ಟೈಮ್ ಪಾಸ್ ಆಗಬೇಕು ಸ್ಟಿಚಿಂಗ್ ಮಾಡುವಾಗ. ಅವರು ಬಂದರು ಅರ್ಧ ಗಂಟೆ, 1 ಅವರ್ ಹೀಗೆಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗ್ತಾರಲ್ವ, ಅಂತಹ ಸಂದರ್ಭದಲ್ಲಿ ನೀವು ಹೇಳ್ಬೋದು, ಇಂತಹ ವಸ್ತು ಇದೆ ನೋಡಿ, ನೀವು ಇಷ್ಟ ಆದರೆ ತಗೊಳ್ಳಿ ಅಂತ. ಈ ರೀತಿ ನೀವು ಹೇಳಿದಾಗ ಅವ್ರು ನೋಡ್ತಾರೆ, ಇಷ್ಟ ಆಗತ್ತೆ ಅವರಿಗೆ, ತಗೊಂಡೋಗ್ತಾರೆ. ಈ ರೀತಿ ನೀವು ಬಟ್ಟೆ ಅಥವಾ ಏನಾದರೂ ವಸ್ತುವನ್ನು ತಂದು ವ್ಯಾಪಾರ ಮಾಡೋದು ಅಂದರೆ ಇದು ಸಣ್ಣ ಪುಟ್ಟ ಬಿಸ್ನೆಸ್ ಆಗತ್ತಲ್ವ. ಬಿಸ್ನೆಸ್ ಆಗಿ ನೀವು ತುಂಬ ದುಡ್ಡನ್ನು ಗಳಿಸ್ಬೋದು. ಹಾಗೆ ಜೆಂಟ್ಸ್ ಟೇಲರ್ ಆದರೂ ಕೂಡ ಗಂಡು ಮಕ್ಕಳಿಗೆ ಏನೆಲ್ಲ ವಸ್ತು ಬೇಕು ನೋಡಿ, ಅಂತಹ ಸಣ್ಣ ಪುಟ್ಟ ವಸ್ತು ಇರ್ಬೋದು, ಅವ್ರಿಗೆ ಬೇಕಾಗುವಂತಹ ಅಗತ್ಯವಾದ ವಸ್ತು ಇರ್ಬೋದು, ಅಂಥದನ್ನು ತಂದಿಟ್ಕೊಂಡು ಬಂದು ಮಾತಾಡ್ತಾ ಇದ್ದಾಗ ನೀವು ಹೇಳಬೇಕು, ಈ ರೀತಿ ವಸ್ತು ಇದೆ ನೋಡಿ, ಇಷ್ಟ ಆದರೆ ತಗೊಳ್ಳಿ ಅಂತ. ಈ ರೀತಿ ಹೇಳಿದಾಗ ತಗೊಂಡೇ ತಗೋತಾರೆ, ಇಷ್ಟ ಆಗತ್ತೆ ಅವರಿಗೆ, ಅವರಿಗೂ ಕೂಡ ಅಗತ್ಯ ಇರುತ್ತಲ್ವ. ಹಾಗೆ ಅವರೇ ನಮ್ಮ ಹತ್ರ ಹೇಳಿ ತರಿಸ್ಕೊಳ್ಳುವಂತಹ ಚಾನ್ಸು ಇರುತ್ತೆ. ಈ ರೀತಿ ಬೇಕು, ಆ ರೀತಿ ಬೇಕು ಅಂದಾಗ ನಾವು ಮತ್ತೊಮ್ಮೆ ಅದನ್ನು ತಂದು ಸೇಲ್ ಮಾಡ್ಬೋದು. ಹೀಗೆಲ್ಲ ಮಾಡಿದಾಗ ಏನಾಗುತ್ತೆ ಗೊತ್ತಾ, Tailoring ಜೊತೆಗೆ ಇನ್ನೊಂದು ಬಿಸ್ನೆಸ್ ಆಗಿ ಬೆಳೆಯುತ್ತೆ. ಹಾಗೆ ನೀವು ಟೇಲರ್ ಅಂದಮೇಲೆ ನಿಮ್ಮ ಹತ್ರ ಎಲ್ಲವೂ ವಸ್ತು ಇರುತ್ತಲ್ವ, ದಾರದಿಂದ ಹಿಡಿದು ಜಿಪ್ ಇರ್ಬೋದು, ಲೇಸ್ ಇರ್ಬೋದು. ಅಂದರೆ ಲೇಡೀಸ್ ಟೇಲರ್ ಅಂದರೂ ಇರುತ್ತೆ, ಜೆಂಟ್ಸ್ ಟೇಲರ್ ಅಂದರೂ ಅವರವರಿಗೆ ಸಂಬಂಧಪಟ್ಟಿರುವ ವಸ್ತು ತುಂಬಾ ಇರುತ್ತಲ್ವ. ನೀವು ತುಂಬ ತುಂಬ ವಸ್ತು ತಂದು ಇಟ್ಕೋತೀವಿ ಅಂದರೆ ಹೋಲ್ಸೇಲ್ ರೇಟಲ್ಲಿ ತಂದು ಇಟ್ಕೊಳ್ತಾರಲ್ವ, ಕೆನ್ವಾಸ್ ಇರ್ಬೋದು, ಪ್ರತಿಯೊಂದು ಅಂತಹ ವಸ್ತುವನ್ನು ನೀವು ನಿಮ್ಮ ಸುತ್ತಮುತ್ತಲು ಯಾರಾದರೂ ಟೇಲರ್ ಇರ್ತಾರಲ್ವ, ಚಿಕ್ಕ ಪುಟ್ಟ ಟೇಲರ್ ಇರ್ತಾರೆ, ಅಂಥವರಿಗೆ ನೀವು ಸೇಲ್ ಮಾಡ್ಬೋದು. ಅವ್ರ ಹತ್ರ ನೀವು ಹೇಳ್ಬೋದು, ನನ್ನ ಹತ್ರ ಈ ರೀತಿ ವಸ್ತು ಇದೆ, ಬೇಕಂದರೆ ತಗೊಂಡೋಗಿ ಅಂತ. ಆವಾಗ ಏನಾಗುತ್ತೆ ಗೊತ್ತಾ, ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ ನೋಡಿ, ಅದೇ ರೇಟಿಗೆ ನಾವು ಸೇಲ್ ಮಾಡ್ಬೋದು. ನಮಗೇನಾಗುತ್ತೆ, ನಾವು ಹೋಲ್ಸೇಲಲ್ಲಿ ತಂದಾಗ 10 ರೂಪಾಯಿ ವಸ್ತು ನಮಗೆ ಒಂದು 6 ರೂಪಾಯಿ ಅಥವಾ 7 ರೂಪಾಯಿಗೆ ಸಿಕ್ಕಿದ್ರೂ ಕೂಡ ಇಲ್ಲಿ ಮಾರ್ಕೆಟಲ್ಲಿ 10 ರೂಪಾಯಿ ಇರುತ್ತಲ್ವ, ಅಲ್ಲಿ ನಮಗೆ 3 ರೂಪಾಯಿ ನಮಗೆ ಉಳಿತಾಯ ಆಗುತ್ತೆ. ಈ ರೀತಿ ಬಿಸ್ನೆಸ್ ಕೂಡ ಮಾಡ್ಬೋದು. ನಾನಂತೂ ಅದೇ ರೀತಿ ಮಾಡ್ತಿದ್ದೆ. ನನ್ನ ಸ್ಟಿಚಿಂಗ್ ಜರ್ನಿಯಲ್ಲಿ ನಾನು ಬಟ್ಟೆ ಸೇಲ್ ಮಾಡೋದು, ಹಾಗೆ ನಮ್ಮದು ಲೇಸ್ ಇರ್ಬೋದು, ಹ್ಯಾಂಗಿಂಗ್ ಇರ್ಬೋದು, ಕೆನ್ವಾಸ್ ಇರ್ಬೋದು, ದಾರ ಇರ್ಬೋದು, ಇವೆಲ್ಲ ನಾನು ತುಂಬ ಜಾಸ್ತಿ ಜಾಸ್ತಿ ತಂದ್ಕೊಳ್ತಿದ್ನಲ್ವ. ಕೇಳ್ತಾ ಬರ್ತಿದ್ರು, ಇದೆಯಾ ಇದೆಯಾ ಅಂತ. ನಾನು ಹೌದು ಸೇಲ್ ಮಾಡ್ತೀನಿ ತಗೊಂಡೋಗಿ ಅಂತ ಹತ್ತಿರ ಇಟ್ಟು ಬಿಡ್ತಿದ್ದೆ. ಅವ್ರಿಗೆ ಏನೇನು ವಸ್ತು ಬೇಕು ನೋಡಿ ಅಷ್ಟನ್ನು ಅವರು ತಗೊಂಡು ಮಾರ್ಕೆಟ್ ರೇಟಿನ ಬೆಲೆಗೆ ನಾನು ಕೊಡ್ತಿದ್ದೆ. ಅಂದರೆ ಹುಕ್ಸು, ಬಟನು ಎಲ್ಲವೂ ನಾನೇನು ಎಷ್ಟು ವಸ್ತು ನನಗೆ ಬೇಕು ಅಂತ ನಾನು ತಂದ್ಕೊಂಡ್ರೆ ಅರ್ಧದಷ್ಟು ವಸ್ತು ನಾನು ಯೂಸ್ ಮಾಡ್ತಿದ್ದೆ, ಇನ್ನರ್ಧದಷ್ಟು ಬೇರೆಯವರು ಒಯ್ತಿದ್ರು. ಇದು ಕೂಡ ಒಂದು ಪುಟ್ಟ ಬಿಸ್ನೆಸ್ ಕೂಡ ಆಗತ್ತಲ್ವ. Tailoring ಜೊತೆಗೆ ನಾವು ಇದೆರಡು ಕೂಡ ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇನ್ನೊಂದು ಕೂಡ ಮಾಡ್ಬೋದು, ಹೇಳ್ತೀನಿ. ಹಾಗೆ ಇನ್ನೊಂದು ಯಾವುದು ಗೊತ್ತಾ, Tailoring ಆಯಿತು, ಬಟ್ಟೆ ಸೇಲಿಂಗ್ ಮಾಡೋದಾಯಿತು. ಇನ್ನು ನೀವು ಬ್ಯೂಟಿಷಿಯನ್ ಕೋರ್ಸನ್ನು ಮಾಡಿಕೊಂಡ್ರೆ 6 ತಿಂಗಳು ಮಾಡಿದರೆ ಸಾಕು, ಮನೇಲಿ ನಾವು ಒಂದು ಶಾಪ್ ಇಡ್ಬೋದು, ಬ್ಯೂಟಿಷಿಯನ್ ಮಾಡ್ತಾ ಹೋಗ್ಬೋದು. ಅದೇನು ದೊಡ್ಡ ವಿಷಯವೇನಲ್ಲ, ಯಾರಾದರೂ ಕಲಿಬೋದು. ಅದಕ್ಕೇನು ತುಂಬ ಓದಬೇಕು ಅಂತೇನಿಲ್ಲ, ಟೆಕ್ನಿಕ್ ಮುಖ್ಯ ಆಗಿರುತ್ತೆ. ಅಂದರೆ ಕೈ ಕೆಲಸ ತುಂಬ ಇರುತ್ತೆ ಅದರಲ್ಲಿ, ಅಂದರೆ ಕೈಯಿಂದಲೇ ಮಾಡೋದಲ್ವ ಅದು. ಹಾಗಾಗಿ ಅದಕ್ಕೇನು ತುಂಬ ತಲೆಯೆಲ್ಲ ಖರ್ಚು ಮಾಡಬೇಕು ಆ ರೀತಿ ಇಲ್ಲ. ಹೈಬ್ರೋ ಮಾಡೋದು, ಫೇಶಿಯಲ್ ಮಾಡೋದು, ಹೇರ್ ಕಟ್ ಮಾಡೋದು, ಕಲರ್ ಹಾಕೋದು, ಈ ರೀತಿ ಎಲ್ಲ ಮಾಡ್ಬೋದು. ನಾವು ಬ್ಯೂಟಿಷಿಯನ್ ಒಂದು 6 ತಿಂಗಳ ಕೋರ್ಸ್ ಮುಗಿಸ್ಕೊಂಡು ಮತ್ತೊಂದು 2 ತಿಂಗಳ ಹೀಗೆ ನಾವು ಅದನ್ನು ರಿಪೀಟ್ ಮಾಡಿಕೊಂಡು ನಂತರ ನಾವು ನಮ್ಮದು Tailoring ಜೊತೆಗೆ ಒಂದು ಸಣ್ಣ ಜಾಗ ಇದ್ದರೆ ಸಾಕು, ಒಂದೆರಡು ಚೇರು ಮತ್ತು ಕನ್ನಡಿ ಇಂಥವೆಲ್ಲ ಇಟ್ಕೊಂಡು ಬೇಕಾಗಿರುವ ವಸ್ತುವನ್ನೆಲ್ಲ ನಾವು ಒಂದು ಸಲ ರೆಡಿ ಮಾಡ್ಕೋಬೇಕಾಗತ್ತೆ. ಆ ರೀತಿ ನಾವು ರೆಡಿ ಮಾಡಿಕೊಂಡು ಪಾರ್ಲರ್ ಅಂತ ಮಾಡಿಕೊಂಡು ಅದರಲ್ಲೂ ಕೂಡ ನಾವು ದುಡ್ಡನ್ನು ಮಾಡ್ಬೋದು. ಒಂದು ಕಡೆ Tailoring ನಡೆಯುತ್ತೆ, ಇನ್ನೊಂದು ಕಡೆ ಬ್ಯೂಟಿಷಿಯನ್ ಕೋರ್ಸು ಆಗಿರೋದ್ರಿಂದ ಬ್ಯೂಟಿ ಅಂದರೆ ಬರ್ತಾರಲ್ವ ಪಾರ್ಲರಿಗೆ, ಆವಾಗ ನಾವು ಅಲ್ಲಿ ನಾವು ವರ್ಕನ್ನು ಕೂಡ ಮಾಡ್ಬೋದು. ಹಾಗೆ ಬಟ್ಟೆ ಸೇಲಂತೂ ಬಿಡಿ, ಅದು ಒಂದು ಸೈಡ್ ನಾವು ಇಡೋದು, ಅವರೇ ಬಂದವರು ನೋಡ್ತಾರೆ, ತಗೊಂಡೋಗ್ತಾರೆ. ಅದಕ್ಕೇನು ನಾವು ತುಂಬ ಟೈಮನ್ನು ಹಾಕಬೇಕಂತೇನಿಲ್ಲ. ಈ ರೀತಿ 3 ಬಿಸ್ನೆಸ್ ಕೂಡ ಮಾಡ್ಬೋದು. Tailoring, ಬ್ಯೂಟಿಷಿಯನು, ಬಟ್ಟೆ ಸೇಲು, ಈ 3 ಕೂಡ ಮಾಡ್ಬೋದು. ನಾನು ಅದೇ ರೀತಿ ಮಾಡ್ತಿದ್ದೆ ಗೊತ್ತಾ. ನಾನು Tailoring ಮಾಡ್ತಿದ್ನಲ್ವ, ಜೊತೆಗೆ ಬಟ್ಟೆ ಸೇಲು, ಈ ರೀತಿ ಸಣ್ಣ ಪುಟ್ಟ ವಸ್ತು ಸೇಲ್ ಮಾಡೋದು. ಹಾಗೆ ಈ ಬ್ಯೂಟಿಷಿಯನ್ನು ನಾನು 6 ತಿಂಗಳ ಕಲ್ತ್ಕೊಂಡು ನಂತರ ಒಂದು 2 ತಿಂಗಳಲ್ಲಿ ಪಾರ್ಲರನ್ನು ಓಪನ್ ಮಾಡಿಕೊಂಡೆ. ಅಲ್ಲೂ ಕೂಡ ನಾನು ಹೇರ್ ಕಟ್ ಮಾಡೋದು, ಐಬ್ರೋ ಮಾಡೋದು, ಫೇಶಿಯಲ್ ಮಾಡೋದು ಪ್ರತಿಯೊಂದು ಮಾಡ್ತಿದ್ದೆ. ಸಣ್ಣ ಪುಟ್ಟ ಎಲ್ಲ ಬರ್ತಿದ್ರು, ಇಲ್ಲಿದೆ ಜನ ಎಲ್ಲ ಬರ್ತಿದ್ರಲ್ವ, ಆವಾಗ ಆವಾಗ ಕಾಲ್ ಮಾಡಿಕೊಂಡು ಬರ್ತಿದ್ರು. ಆವಾಗ ಏನಾಗುತ್ತೆ ಗೊತ್ತಾ, ನಮಗೆ ಅದು ಬ್ಯೂಟಿಷಿಯನಿಂದ ನಮಗೆ ಟೇಲ್ರಿಂಗಿಗೆ ಹೊಡೆತ ಬೀಳಬಾರ್ದು, ಆ ರೀತಿ ನಾವು ಇಟ್ಕೋಬೇಕಾಗತ್ತೆ. ಕಾಲ್ ಮಾಡಿ ಬನ್ನಿ ಅಂತ ನಾವು ಹೇಳಿಕೊಂಡು ನಮ್ಮ ಟೈಮನ್ನು ಅವರಿಗೆ ಸ್ವಲ್ಪ ಕೊಟ್ಟು ನಾವು ಪಾರ್ಲರನ್ನು ನಡೆಸ್ಬೋದು. ಈ ರೀತಿ ಕೂಡ ನಾವು ದುಡ್ಡನ್ನು ಮಾಡ್ಬೋದು. ಈಗಂತೂ ಮಾರ್ಕೆಟಲ್ಲಿ ತುಂಬ ರೇಟಿದೆ. ಅಂದರೆ ನಾವು ಐಬ್ರೋ ಇರ್ಬೋದು, ಹೇರ್ ಕಟ್ ಇರ್ಬೋದು, ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ರೂ ಕೂಡ ತುಂಬಾ ರೇಟ್ ಇದೆ ಅಲ್ವಾ. ನಾವು ಇದೆಲ್ಲ ಕಲ್ತ್ಕೊಂಡಾಗ ಎರಡೂ ಕೂಡ ನಾವು ಮೊದಲು ಸಣ್ಣ ಪ್ರಮಾಣದಲ್ಲಿ ನಡೆಸಬೇಕಾಗತ್ತೆ, ನಂತರ ನಾವು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇಷ್ಟ ಇದ್ದರೆ ಮಾಡ್ಬೋದು, ಟೈಮ್ ಇದ್ದರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಚಿಕ್ಕ ಪ್ರಮಾಣದಲ್ಲಿ ನಾವು ನಡೆಸ್ತಾ ಹೋಗ್ಬೋದು. ಇದು ಗೊತ್ತಾಯ್ತಲ್ವ Tailoring ಜೊತೆಗೆ ಏನೆಲ್ಲ ಬಿಸ್ನೆಸ್ ಮಾಡ್ಬೋದು ಅಂತ. ನಾನು ಈ ರೀತಿ ಮಾಡ್ತಾ ಇರೋದು, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ಮಾಡಿ, ಟ್ರೈ ಮಾಡಿ. ಇದರಿಂದ ನಿಮಗೆ ಲಾಭನೂ ಆಗತ್ತೆ, ಕೆಲಸನೂ ಆಗತ್ತೆ, ಎಲ್ಲವೂ ಆಗುತ್ತೆ. Tailoring ಜೊತೆಗೆ ಪಾರ್ಲರ್ ಕೂಡ ನಡೆಸ್ಬೋದು, ಹಾಗೆ ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಕೂಡ ಮಾಡ್ಬೋದು. ಆದರೆ ಇದಕ್ಕೆ ಒಂದು ಟೈಮ್ ಅಂತ ಬೇಕಾಗತ್ತಲ್ವ, ಟೈಮನ್ನು ನಾವು ಇಟ್ಕೋಬೇಕಾಗತ್ತೆ. ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ ಒಂದು 6 ಗಂಟೆ ತನಕ Tailoring ಮತ್ತು ಪಾರ್ಲರನ್ನು ನಡೆಸ್ತೀವಿ ಅಂತ ಬೋರ್ಡ್ ಹಾಕೋಬಿಡಿ. ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಮಗೂ ಟೈಮ್ ಸಿಗತ್ತೆ. ಆ ಟೈಮಲ್ಲಿ ನಾವು ಎರಡೂ ಮಾಡ್ಬೋದು, ಪಾರ್ಲರು ಮಾಡ್ಬೋದು, Tailoring ಮಾಡ್ಬೋದು. ಬಟ್ಟೆ ಸೇಲ್ ಮಾಡೋದು ಅಥವಾ ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀವಲ್ವ, ಏನಾದರೂ ವಸ್ತು ತಂದು ಸೇಲ್ ಮಾಡೋದು, ಅದಕ್ಕೇನು ಟೈಮ್ ಬೇಕಾಗಿಲ್ಲ. ಹೀಗೆ ಮಾತಾಡ್ತಾ ಇದ್ದಾಗ ಅವರು ಬರ್ತಾರೆ, ನೋಡ್ತಾರೆ, ನಾವು ಸ್ಟಿಚಿಂಗ್ ಮಾಡ್ತಾನೆ ಇರ್ಬೋದು, ಅವರು ನೋಡಿಕೊಂಡು ತಗೊಂಡು ಹೋಗ್ತಾರೆ. ಅಲ್ಲಿ ನಮಗೆ ಟೈಮ್ ಬೇಕು ಅಂತಲೇ ಇಲ್ಲ, ಆಯಿತಾ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ನಾನು ಕೂಡ ಇದೇ ರೀತಿ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ತುಂಬ ದುಡ್ಡನ್ನು ಸಂಪಾದಿಸ್ಬೋದು. ಇದರಿಂದ ಯಾರಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಲ್ಲಲ್ವಾ, ಅವರಿಗೂ ಒಳ್ಳೆಯದಾಗತ್ತೆ, ನಮಗೂ ಕೂಡ ಒಂದು ಕೆಲಸ ಆಗತ್ತೆ. ಅವ್ರು ಏನು ಮಾಡ್ತಾರೆ ಗೊತ್ತಾ, ಕಸ್ಟಮರು ಕೂಡ ಅವರಿಗೂ ಇಷ್ಟ ಆಗತ್ತೆ, ಈ ರೀತಿ ಇನ್ನೊಮ್ಮೆ ತಂದು ಕೊಡಿ, ಇನ್ನೊಮ್ಮೆ ತಂದು ಕೊಡಿ, ಈ ರೀತಿ ಇದನ್ನು ತೊಗೊಬನ್ನಿ ಅಂದಾಗ ನಾವು ಮತ್ತೊಮ್ಮೆ ಯಾವಾಗಾದರೂ ಹೋದಾಗ ತಂದ್ಕೋಬೋದು. ಇವೆಲ್ಲ ವಸ್ತು ಹೋಲ್ಸೇಲ್ ಅಂಗಡಿಯಲ್ಲಿ ತುಂಬ ಕಡಿಮೆ ರೇಟಲ್ಲಿ ಸಿಗತ್ತೆ. ಅಂದರೆ ಅಲ್ಲಿ ಪರ್ಸೆಂಟೇಜ್ ಲೆಕ್ಕ ನಾವು ಕೊಡ್ಬೋದು, ಇಲ್ಲ ಅಂದರೆ ಹೋಲ್ಸೇಲ್ ಮಾರ್ಕೆಟಿಂದ ತಂದು ನಿಮ್ಮ ಸುತ್ತಮುತ್ತಲೆಲ್ಲ ಇರುತ್ತಲ್ವ, ಅಥವಾ ಸ್ವಲ್ಪ ದೂರ ಇದ್ದರೂ ಕೂಡ ಒಂದು 100 ಕಿಲೋಮೀಟ್ರ್ ದೂರ ಇದ್ದರೂ ಕೂಡ ಹೋಲ್ಸೇಲ್ ಮಾರ್ಕೆಟಲ್ಲಿ ಪ್ರತಿಯೊಂದು ವಸ್ತುವಿಗೂ ಅವ್ರದ್ದು ಬೆಲೆ ಇರುತ್ತೆ. ಅದನ್ನು ತಂದು ನಾವು ಸೇಲ್ ಮಾಡಿದಾಗ ನಮಗೊಂದು 20% ಅಥವಾ 30% ಲಾಭವನ್ನು ನಾವು ಪಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, <laughs> ಹಾಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಇದೇ ರೀತಿ ಮಾಡ್ತಾ ಬಂದಿರೋದ್ರಿಂದ ನಿಮಗೂ ಕೂಡ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ, ಓಕೆನಾ? ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.